ಸ್ತ್ರೀಯರನ್ನು ಜಾಗೃತಿಗೊಳಿಸ್ಬೇಕು. ಯಾಕಂದರೆ ತಾಯಂದರು ಮನೆಯೊಳಗೆ ಧಾರ್ಮಿಕ ಕಾರ್ಯಕ್ರಮ ಇತ್ತಂದರೆ ಮಕ್ಕಳು ಶರಣರು, ತಂದೆಯರು ಏನು ಮಾಡೋದಿಲ್ಲ, ಅವ್ರು ಬೀಡಿ ಸೇದ್ರು ಎಲ್ಲೋ ಎಲ್ಲೋ ಹೋಗಿರ್ತಾರೆ ಅಲ್ಲೇ. ಆ ಗಂಡ ಆದರೆ ತಾಯಿಗೆ ಜಾಸ್ತಿ ಮಕ್ಕಳು ಅಟ್ಯಾಚ್ಮೆಂಟ್ ಇರ್ತಾರೆ ಅವರಲ್ಲಿ. ಯಾಕಂದ್ರೆ ನಾನು ಇವತ್ತು ಬೆಳಿಬೇಕಂದ್ರೆ ಕಾರಣ ನಮ್ಮ ದೊಡ್ಡಮ್ಮ, ಅವ್ರ ತಾತರಲ್ಲಿ, ಶರಣರಲ್ಲಿ, ಮಹಾತ್ಮರಲ್ಲಿ ಹೋಗಿ ನಮ್ಮಲ್ಲಿ ಏನು ಜ್ಞಾನವನ್ನು ತುಂಬತಕ್ಕಂಥ ತಾಯಿನೇ ಮೊದಲು ಗುರು. ಹೀಗಾಗಿ ತಾಯಂದರು ಇವತ್ತು ಗುರುಗಳಾದರೆ ಮಕ್ಕಳು, ನಮ್ಮ ಯುವಕರು ಮುಂದೆ ಒಳ್ಳೆಯವರು ಆಗ್ತಾರಂತ ಒಂದು ಸದುದ್ದೇಶವನ್ನು ಇಟ್ಕೊಂಡು ಅವ್ರು ಒಳ್ಳೆಯ ಒಂದು ಭಜನೆಯಿಂದ ವಿಭಜನೆಯ ನೆರಳನ್ನು ಹೋಗಲಾಡಿಸ್ಬೇಕು ಅನ್ನೋಂಥ ಒಂದು ಒಳ್ಳೆಯ ಒಂದು ಮಾತನ್ನು ನನಗೆ ಬಹಳ ಹಿಡಿಸ್ತದೆ. ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ತಾವೆಲ್ಲರೂ ಭಜನೆ ಮಾಡೋದು. ಭಜನೆ ಅಂದರೆ ಏನಂದರೆ ನಮ್ಮನ್ನು ನಾವು ಮರೆತು ಒಳಗೆ ಹೋಗ್ತಕ್ಕಂಥದ್ದು. ಆನಂತರ ಬರ್ತಾ ಬರ್ತಾ ಆಡೋದು ನಿಂತು ಬಿಡ್ತದೆ, ಮೌನ ಆಗಿಬಿಡ್ತೈತಿ. ಯಾಕಂದರೆ ಮಾತಾಡಿ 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 ಏನಾಗ್ಬಿಡುತ್ತೆ, ಮೈ ದೇಹ ದಣಿಕೆ ಆಗಿಬಿಡುತ್ತೆ. ಆನಂತರ ಸುಮ್ಮನೆ ಕಣ್ಣು ಮುಚ್ಚಿ ಅಂತ ಕುಂತ್ಕೊಂಡ್ಬಿಡ್ರಿ, ಆನಂದ ಸಿಗ್ತೈತಿ. ಹಾಗೆ ಜಪ ಮತ್ತು ತಪ ಅಂತ ಮಾಡಿದರೆ, ಜಪ ಅಂದರೆ ಇದು ಭಜನೆ, ತಪ ಅಂದರೆ ಕಣ್ಣು ಮುಚ್ಕೊಂಡು ಸ್ವಲ್ಪ ಧ್ಯಾನಾಸಕ್ತರಾಗಬೇಕು. ಭಜನೆ ಮಾಡಿದ್ಮೇಲೆ ಅಂದರೆ ದೇಹ ದಣಿಕೆ ಆದಮೇಲೆ ಅವ ಮನಸ್ಸು ನಮ್ಗೆ ಹಿಡಿತಕ್ಕೆ ಸಿಗ್ತೈತಿ, ಇಲ್ಲಾಂದ್ರೆ ಸಿಗೋದಿಲ್ಲ. ಅದಕ್ಕಾಗಿ ಭಜನೆ ಮಾಡಿದ್ದಾರೆ. ಪ್ರತಿಯೊಂದು ಹಳ್ಳಿ ಹಳ್ಳಿ ಗುಡಿ ಗುಡಿಯಲ್ಲಿ ಗಂಡಸರಷ್ಟೇ ಅವ್ರು ಭಜನೆ ಮಾಡ್ತಾರೆ. ಆದರೆ ಇಲ್ಲಿ ಗಂಗಾವತಿಯಲ್ಲಿ ಭಜನೆ ಮಾಡ್ಯಾರ ಸಿಗೋದಿಲ್ಲ ಗುಡಿಗಳಲ್ಲಿ. ಆದ ಕಾರಣ ಅಜ್ಜವರು ಈ ಒಂದು ಉದ್ದೇಶ ಇಟ್ಕೊಂಡು ಇಲ್ಲೆಲ್ಲ ಸ್ತ್ರೀಯರನ್ನೇ ಒಂದು ಭಜನೆ ಮಾಡ್ತಕ್ಕಂಥ. ಇವತ್ತು ನಾವು ಬ್ರಾಹ್ಮಣರು ನೋಡ್ರಿ, ಅವರು ದಾಸರ ಹಾಡುಗಳನ್ನು ಎಷ್ಟು ಅವರು ಗುಂಪು ಕಟ್ಟಿ ಭಾಳ ಚಂದವಾಗಿ ಆಡ್ತಾರೆ. ಅವರೆಲ್ಲ ಈಗ ಇದಕ್ಕೆ ಹೋಗ್ತಾರೆ, ಉಡುಪಿಗೆ ಹೋಗ್ತಾರೆ, ಆನಂತರ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾರೆ. ಅವ್ರದ್ದು ದಾಸರ ಹಾಡುಗಳನ್ನು ಭಾಳ ಅದ್ಭುತವಾಗಿ ಆಡ್ತಾರೆ. ಹಾಗೆ ನಮ್ಮಲ್ಲಿ ಕೂಡ ಈ ಒಂದು ಆಗಲಿ ಅನ್ನೋ ಉದ್ದೇಶದಿಂದ ಅಜ್ಜವರು ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದ್ರಾಗ ಮತ್ತೆ ನಮ್ಮ ಹಾನಗಲ್ ಕುಮಾರಸ್ವಾಮಿ ಚರಿತ್ರೆ ನೋಡಿದರೆ ಅದ್ಭುತ ಅನಿಸ್ತದೆ. ಅವ್ರು ಮೊದಲೆಲ್ಲ ಸಿದ್ಧಾರೂಢರು ಸಂಪ್ರದಾಯಕ್ಕೆ ಹೋಗಿಬಿಟ್ಟಿದ್ರು. ಅವರು ಅಲ್ಲಿ ಧಾರವಾಡದಾಗಿದ್ದ, ಇದ್ರಾಗ ಹುಬ್ಬಳ್ಳಿಯಲ್ಲಿ ಇದ್ದಾಗ ಸಿದ್ಧಾರೂಢರು ಮಾಡಿದಾಗ ಬೆಳಬಿಟ್ರು. ಅವ್ರಿಗೆ ಲಿಂಗ ಕಟ್ಟಬೇಕು ಕಟ್ಟಬಾರ್ದು ಅಂತ ಅನುಮಾನ ಬಂದ್ಬಿಡ್ತೇವೆ. ಯಾಕಂದ್ರೆ ಸಿದ್ಧಾರೂಢರು ಲಿಂಗ ಹುಟ್ಟುಬಿಟ್ರು. ಅವರು ಲಿಂಗ ಹುಟ್ಟು ನಾನೇ ಲಿಂಗ. ಹಂಗಾಗಿ ಅವತ್ತೆಲ್ಲರೂ ಇವತ್ತು ನಾವೆಲ್ಲ ಸಿದ್ಧಾರೂಢರ ಭಕ್ತರಾಗ್ತಿದ್ವಿ. ಇವತ್ತೇನು ಕುಮಾರಸ್ವಾಮಿಗಳು ಇರ್ಲಿದ್ರೆ ಅವ್ರು ಏನಾಯ್ತಂದ್ರೆ ಅವ್ರಿಗೆ ಅನುಮಾನ ಬಂತು, ನಾನು ಲಿಂಗ ಕಟ್ಟಬೇಕಾ ಕಟ್ಟಬಾರ್ದು, ಜ್ಞಾನ ಮಾರ್ಗನೇ ಶ್ರೇಷ್ಠ, ಇದು ಕ್ರಿಯಾ ಮಾರ್ಗ ಬೇಡ ಅಂತ ಆತನ ತಲೆ ಒಳಗೆ. ಆನಂತರ ಅಲ್ಲಿ ಒಬ್ಬರನ್ನ ಕೇಳಿದ್ರು, ಇಲ್ಲಿ ಎರಡತ್ತಿನ ಮಾಡಿದ ಸ್ವಾಮಿಗಳವ್ರು ಕೇಳಿದ್ರು, ಇದಕ್ಕೆ ಪರಿಹಾರ ಯಾರು ಕೊಡ್ತಾರೆ, ಏನು ಇದಕ್ಕೆ ನನಗೆ ಇಂಥ ಪ್ರಶ್ನೆ ಬಂದಿದೆ ಅಂತ. ಅವಾಗೆಲ್ಲ ಯಮೀನೂರಲ್ಲಿ ಜಡಿತಾತ ಅಂತಿದ್ದಾರೆ, ಅವರು ಐಕ್ಯ ಸ್ಥಿತಿಯೊಳಗಿದ್ದಾರೆ, ಅವರಲ್ಲಿ ಹೋದ್ರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ. ಅವ್ರು ಏನು ಮಾಡಿದ್ರು, ಆಗಿನ ಕಾಲದ ಕುದುರೆ, ಎಲ್ಲಿ ಈಗಿನ ಕಾಲ ಸೈಕಲ್ ಮೋಟ್ರ, ಆ ಕುದುರೆ ಮೇಲೆ ಅವರು ಬರ್ತಾಯಿದ್ರು. ಆತ ಗೊತ್ತಾತು ಎಮ್ಮಿನೂರು ಜಡಿತಾತಗೆ ಶಿವಯೋಗಿ ಬರ್ತಾನಂತ. ಆತನ ಸಣ್ಣ ವಯಸ್ಸು, ಭಾಳ ಅಂದ್ರೆ 17, 18, 20 ವರ್ಷ ಇರ್ಬೋದು. ಶಿವಯೋಗಿ ಬರ್ತಾನಂತಂದೇಳಿ ಅಲ್ಲೆಲ್ಲ ತಾನು ಇದ್ದ ಜಾಗನೆಲ್ಲ ಕ್ಲೀನ್ ಮಾಡಿಸಿ ತಾನು ಕಟ್ಟೆ ಮೇಲೆ ಕುಂತ್ಕೊಂಡು ಒಂದು ಅದು ಲಿಂಗ ಬಿಟ್ಟುಬಿಟ್ಟಿದ್ದ. ಐಕ್ಯ ಸ್ಥಿತಿ ಒಳಗಿದ್ದ ಆತ. ಐಕ್ಯ ಸ್ಥಿತಿ ಲಿಂಗ ಬೇಕಾಗಿಲ್ಲ, ನಾನೇ ಲಿಂಗ ಆದ್ಮೇಲೆ ಆ ಪ್ರಾಣಲಿಂಗನೇ ಪೂಜೆ ಮಾಡ್ತಿದ್ದ ಆತ. ನೀವು ಪ್ರಾಣಲಿಂಗ ಮತ್ತು ಇದು ಲಿಂಗ ಪೂಜೆ ಅನ್ನೋದು ಈ ಪ್ರಾಣಲಿಂಗಕ್ಕೆ ಇದು ಪೂರಕ. ಅದು ಇದೊಂದು ವೈಜ್ಞಾನಿಕವಾಗಿರ್ತಕ್ಕಂಥದ್ದು ಸತ್ಯ. ಇದೊಂದು ಇನ್ಸ್ಟ್ರೂಮೆಂಟ್. ಅದು ನೋಡ್ತಾ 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 ನಮ್ಮೊಳಗೆ ನಾವು ಇಳಿತೀವಿ. ಹೀಗಾಗಿ ಆತ ಏನು ಮಾಡಿದ, ಒಂದು ಕಲ್ಲು ತಗೊಂಡು ಒಂದು ಮೊಡಪಜಕ್ಕೆ ಕುದಿ ಕಟ್ಕೊಂಬಿಟ್ಟ. ಬಂದರು ಅವರು. ಬಂದ ಮೇಲೆ ನೋಡಿದರು. ನೋಡಿ ಪ್ರಶ್ನೆ ಕೇಳೋಕ್ಕಿಲ್ಲ, ಅದು ಪ್ರಶ್ನೆಗೆ ಉತ್ತರ ಸಿಕ್ಬಿಡತ್ತೆ ಅಲ್ಲಿ.
ಲಿಂಗ ಕಟ್ಬೇಕಂತ. ಅವಾಗ ಅದ ಗೊತ್ತಾತನಪ್ಪ, ಹಾಂ ಗೊತ್ತಾಯ್ತು. ಆದ್ರೆ ಅವ್ರ ಅರ್ಥ ಮತ್ತೇನು ತಂದಿ ಕೊಡು ನಡಿಯಕ್ಕೆ ತಂದಿಯಲ್ಲ, ಅದು ಪರೀಕ್ಷೆ ಮಾಡೋಕ್ಕಿತ್ತು. ಬೇರೆ ಬೇರೆ ವಸ್ತುಗಳು ತಂದಿರ್ತಾನೆ, ಕಣಕ, ಎಲೆ, ಅಡಿಕೆ, ಸುಣ್ಣ, ಕಾಸು ಏನೇನೋ ತಂದಿರ್ತಾನೆ. ಹಿಂದೆ ಮುಂದೆ ಕೊಡ್ತಾನೆ, ಒಂದಪ್ಪ ಸುಣ್ಣ ಕೊಡ್ತಾನೆ, ಒಂದಪ್ಪ ಕಣಕ ಕೊಡ್ತಾನೆ, ಒಂದಪ್ಪ ತಂಬಾಕು ಕೊಡ್ತಾನೆ, ಎಲ್ಲನೂ ಕಚ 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 ತಿಂದ್ಬಿಡ್ತಾನೆ. ಇದು ಐಕ್ಯ ಸ್ಥಿತಿಯೊಳಗೆ ಅದನ್ನು ಇದು ಯಾವುದೋ ರುಚಿ ಯಾವುದು ಇದಂತನೂ ಗೊತ್ತಿಲ್ಲ ಅಂತ ಯೋಗಿ ಅಂತೇಳಿ ಆತ ಅವಾಗ ಲಿಂಗ ಕಟ್ಟಕ್ಕೆ ಶುರು ಮಾಡ್ದ. ಲಿಂಗ ದಹನ ಮಾಡ್ತಾ ಅನಂತರ ಒಂದು ನಾವು ಶಿವಯೋಗಿ ಮಂದಿರ ಮಾಡಿದ, ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭಾ ಮಾಡಿದ. ಅಂಥ ವ್ಯಕ್ತಿ ಆ ಎಡಿತಾದರ ಒಂದು ಆಶೀರ್ವಾದದಿಂದ ಅವ್ರದ್ದು ಮೊಮ್ಮಗ ನಮ್ಮ ಮೆಟ್ರಿಲ್ ಅದಾರೆ, ಮೆಟ್ರಿ ಮಾದೇವ ತಾತರು. ಅವರು ಐಕ್ಯ ಆಗೋ ಸ್ಥಿತಿ ಒಳಗೆ 3 ದಿನದ ಮೇಲೆ ಅವ್ರು ನಿನಗೆ ಬೆಳಕನ್ನು ತೋರಿಸಿದ್ರು ನಮ್ಮ ಸಮಾಧಿ ಮೇಲೆ. ಅಂಥ ಒಂದು ಯೋಗಿಗಳು ಇವತ್ತಿಗೆ ಅದಾರ. ಅದು ನಮ್ಮ ಒಳಗೆ ನಾವು ಇಳಿಬೇಕು. ಆಗ ಆದ್ದರಿಂದ ನಾನೇನು ಮಾಡಿದೆ, ಅವರ ಒಂದು ಆಶೀರ್ವಾದದಿಂದ ಅವ್ರ ಮೇಲೆ ನಾನು ಕೆಲವೊಂದು ತತ್ವಪದಗಳನ್ನು, ವಚನಗಳು ಕೂಡ ಬರೆದೀನಿ. ಅವನು ಬೇಕಾದ್ರೆ ನೀವು ಬಳಸ್ಕೋಬೋದು. ಅದರಲ್ಲಿರ್ತಕ್ಕಂಥ ಒಂದು ತತ್ವಪದವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನೀವೆಲ್ಲರೂ ನಿಜವಾಗಿ ಪುಣ್ಯವಂತರು. ನಮ್ಮ ಅಜ್ಜವರು ಎಲ್ಲರನ್ನು ಕರೆಸಿ ಇವತ್ತು ಒಂದು ಸಂಘಟನೆ ಮಾಡ್ತಾರಲ್ಲ, ಈ ಭಜನೆಯ ಮುಖಾಂತರ ನಾವು ವಿಭಜನೆ, ನಾವು ಬೇರೆ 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 ಆಗ್ತೀವಿ. ಇವತ್ತೇನಾಯ್ತು ಅಂದ್ರೆ ಜಗತ್ತಿನೊಳಗೆ ನಾನು ಬೇರೆ ನೀನು ಬೇರೆ, ಹೋರಾಟ ಬಿಕ್ಕಿಸಲು ಬೇರಾದ ಎಲ್ಲದೆ ಬೇರುಟ್ಟ ಜಗದೊಳಗೆ ಎಲೆ ದೇವರೇ, ಆರು ಅರಿಯರು ನೀನು ಬೇರಾದ ಪರಿಗಳನ್ನು ಮಾರಾರಿ ಶಿವ ಷಡಕ್ಷರಿ ಲಿಂಗ. ಅಂದರೆ ನಾನು ಬೇರೆ ಅಲ್ಲ ನೀನು ಬೇರೆ, ಎಲ್ಲರಲ್ಲಿರುವಂಥ ಇರ್ತಕ್ಕಂಥ ವಸ್ತು ಒಂದೇ. ನಾವೇ ತಿಳ್ಕೊಂಡು ನೀನು ಬೇರೆ ನಾನು ಬೇರೆ. ಪ್ರೀತಿ ಒಂದು ಎಲ್ಲರಲ್ಲಿ ಇತ್ತಂದರೆ ಅಲ್ಲಿ ಯಾವುದು ನಮ್ಮಲ್ಲಿ ದ್ವೇಷ ಅಸೂಯೆ ಯಾವುದು ಇರೋದಿಲ್ಲ. ನಮ್ಮಲ್ಲಿ ಏನಾಯ್ತಂದರೆ ಈ ಹೊಟ್ಟೆ ಕಿಚ್ಚು, ದ್ವೇಷ, ಅಸೂಯೆ, ನಾನು ಬೇರೆ ನೀನು ಬೇರೆ, ಯಾರು ಬೇರೆ. ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಜೀವಿಗಳಿರ್ತಕ್ಕಂಥ ಏನೈತಲ್ಲ ವಸ್ತು ಎಲ್ಲ ಒಂದು ಅದೇ ಪರಮಾತ್ಮ ಅಂತ ಕರೆ. ನಮ್ಮಲ್ಲಿದೆ, ನಿಮ್ಮಲ್ಲಿದೆ, ಎಲ್ಲರೊಳಗಿದೆ ಅದು. ಆದರೆ ನಾವೇ ಮಾಡಿ ಬೇರೆ ಬೇರೆ ಅಂತ ತಿಳ್ಕೊಂಡ್ಬಿಟ್ಟು ಇವತ್ತು ಬಡದಾಡೋದು, ಹೊಡೆದಾಡೋದು, ಯುದ್ಧ, ಒಟ್ಟು ಇಂಥವು ನಡೆದ್ಬಿಟ್ಟತ್ತೆ. ಮತ್ತು ಅಶಾಂತಿ, ಅಶಾಂತಿ ಯಾಕಂದ್ರೆ ಇದರಿಂದ ಎಲ್ಲರೂ ನಾವು ಒಂದೇ ಅಂತಂದಾಗ ಅಲ್ಲಿ ಬರೋದೇ ಇಲ್ಲ.
ಇವತ್ತು ನಮಗೆ ಬಹಳ ಜನರಿಗೆ ಅವ್ರ ಬಗ್ಗೆ ಅರಿವೇ ಇಲ್ಲ. ಸೊ ಅದನ್ನೆಲ್ಲ ನಮ್ಗೆ ಮರ್ತು ಬಿಟ್ಟಿದ್ದೀವೇನೋ ಅಂತ ಅನ್ನಿಸ್ತದೆ. ಮೊನ್ನೆ ಅವ್ರು ಪಾದಯಾತ್ರೆ ಮಾಡಿದ್ರು. ಅವಾಗ ಅವ್ರ ಮುಖ್ಯ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಜೋಳಿಗೆ ಒಳಗೆ ನಿಮ್ಮ ಕೆಟ್ಟದ್ದನ್ನೆಲ್ಲ ಹಾಕಿಬಿಡಿ ಅಂತ. ಬಟ್ ನಾವು ಯಾರೋ ಅದು ಕೆಟ್ಟದ್ದನ್ನು ಹಾಕುವಂಥ ಕೆಲಸನ ಭಾಳ ಮಾಡಲೇ ಇಲ್ಲ ನಾವು. ಮೂಲ ಉದ್ದೇಶ ಅದಾಗಿತ್ತದು, ಹೌದಾ? ಸೊ ಅವ್ರ ಬಗ್ಗೆ ತಿಳ್ಕೊಳ್ಬೇಕು. ಬಟ್ ಆಗಿದೆ, ಎಲ್ಲರೂ ಸ್ವಲ್ಪ ಅವೇರ್ನೆಸ್ ಮೂಡುವಂಥ ಕೆಲಸ. ಮೊನ್ನೆ ಏನು ಪಾದಯಾತ್ರೆ ಮಾಡಿದರು, ಪ್ರವಚನ ಮಾಡಿದರು, ಕೊನೆಯ ದಿನ ಒಂದು ಸಿನಿಮಾನೂ ಇಟ್ಟಿದ್ರು. ಸೊ ಅಷ್ಟೆಲ್ಲ ಕೆಲಸ ಮಾಡಿದರು. ಅದನ್ನೆಲ್ಲ ನೋಡಿದಾಗ ಅವರು ಸರ್ವ ಏಳಿಗೆಗಾಗಿ ಅವರು ಶ್ರಮಿಸಿದರು ಒಂದು ರೀತಿಯಲ್ಲಿ ಹೋಗಿ ಅವ್ರು ನೋಡಿದರೆ. ಸೊ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕ, ಬೇರೆ ಧಾರ್ಮಿಕವಾಗಿ ಗುರುಗಳಾಗಿ ಭಾಳ ಜನ ಗುರುಗಳಂದರೆ ಧಾರ್ಮಿಕ ಕ್ಷೇತ್ರದಲ್ಲಷ್ಟೇ ಸುಧಾರಣೆಗಳನ್ನು ಮಾಡ್ತಾರೆ. ಅವರು ಅಷ್ಟನ್ನೇ ಮಾಡಲಿಲ್ಲ, ಶೈಕ್ಷಣಿಕ ರಂಗದಲ್ಲಿ ಅಗಾಧವಾದ ಸಾಧನೆಗಳನ್ನು ಅವ್ರು ಮಾಡಿದರು. ಸೊ ಆ ದಿನಮಾನಗಳಲ್ಲಿ ನಮ್ಮ ಜನ ಅಂತಕ್ಕಂಥದ್ರ ಅಷ್ಟು ಅವೇರ್ನೆಸ್ ಇರಲಿಲ್ಲ, ಅವರು ಮೇಲ್ ಬಂದಿರಲಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಶಿಕ್ಷಣದಲ್ಲಿ ಎಷ್ಟೊಂದು ಸಾಧನೆಗಳನ್ನ ಮಾಡಿದ್ರು. KLE ಸೊಸೈಟಿಯನ್ನು ಸ್ಥಾಪನೆ ಮಾಡಿದರು. ಅಲ್ಲಲ್ಲಲ್ಲಿ ಮತ್ತು ಎಲ್ಲ ಗುರುಗಳಿಗೆ ತರಬೇತಿಯನ್ನು ಕೊಟ್ಟರು. ಆ ಗುರುಗಳನ್ನು ಇವತ್ತು ನೇಮಕ ಮಾಡಿದ್ರು. ಆ ಗುರುಗಳು ಬಂದು ಅವ್ರೇನು ಮಾಡಿದ್ರು, ಅಲ್ಲೆಲ್ಲ ಎಲ್ಲೆಲ್ಲಿ ಗುರುಗಳನ್ನು ನೇಮಕ ಮಾಡ್ತಾರೋ ಅಲ್ಲೆಲ್ಲ ಶಿಕ್ಷಣದಲ್ಲಿ ಕ್ರಾಂತಿಯನ್ನೇ ಮಾಡಿದ್ದಾರೆ. ಸೊ ಶೈಕ್ಷಣಿಕವಾಗಿ ಸುಧಾರಣೆ ಆದರೆ ಎಲ್ಲ ರಂಗಗಳಲ್ಲಿ ತಂತಾನೇ ಸುಧಾರಣೆ ಆಗ್ತಾ ಹೋಗ್ತದೆ. ಆಮೇಲೆ ಅವರು ಮೇಲು ಕೀಳು ಅದು ಯಾವುದು ಅನ್ಲಾರ್ದೆ ಎಷ್ಟು ಕೆಲಸಗಳನ್ನು ಮಾಡಿದರು. ನಡೆದು ನಡೆದೇ ಹೋಗ್ತಾಯಿದ್ರು ಎಲ್ಲ ಕಡೆ. ಯಾವ ವೆಹಿಕಲ್ಗಳನ್ನು ಅವ್ರು ಬಳಸ್ತಾರೆ, ಭಾಳ ಅಂದರೆ ಎಲ್ಲೋ ಬಂಡಿಯಲ್ಲಿ ಹೋಗ್ತಾಯಿದ್ರು ಹೊರತು ಅದು ಬಿಟ್ಟರೆ ಏನು ವೆಹಿಕಲ್ ತಂದ್ರೆ ಅವ್ನು ಹತ್ತುತ್ತಿರಲಿಲ್ಲ ಅವರು, ಹೌದಾ? ಆ ಬ್ರಿಟಿಷರ ಕಾಲದಲ್ಲಿ ಆ ಸರ್ಕಾರವನ್ನು ಮಣಿಸುವಂಥ ಕೆಲಸಗಳನ್ನು ಅವರು ಎಷ್ಟು ಗಟ್ಟಿತನದಿಂದ ಮಾಡಿದ್ದಾರೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ಸೊ ಅಷ್ಟೊಂದು ಅಗಾಧವಾದ ಒಂದು ಸುಧಾರಣೆಗಳನ್ನು ಮಾಡಿರ್ತಕ್ಕಂಥ ಅವರ ಆದರ್ಶಗಳು ಇವತ್ತು ನಮ್ಮಲ್ಲಿ ಬೇಕೇ ಬೇಕು. ಇವತ್ತು ನಾವೆಲ್ಲ ಇಷ್ಟು ಈ ಮಟ್ಟಕ್ಕೆ ಬಂದಿದ್ದೀವಿ ಅಂತ ಹೇಳಿದಾಗ ಅವರ ಒಂದು ಕಾಣಿಕೆ ಸಾಧನೆ ಬಹಳಷ್ಟು ಇದೆ ಅನ್ನೋದು ಅದರಲ್ಲಿ ತಪ್ಪೇ ಇಲ್ಲ. ಹಾಗಾಗಿ ಇವತ್ತೇನಿಲ್ಲಿ ಭಜನಾ ಮಂಡಳಿಯನ್ನು ಮಾಡಬೇಕು ಅಂತ ಬಂದಿದ್ದೀವಿ, ಇದು ಬಹಳ ಒಳ್ಳೆಯ ಕೆಲಸ. ಇದು ನನಗೆ ಬಹಳ ಇಷ್ಟ ಆಯ್ತು. ಇಲ್ಲಿ ಭಜನೆ ಬೆಳಕಿನಲ್ಲಿ ನಡೀತದೆ. ಆಮೇಲೆ ವಿಭಜನೆಯ ನೆರಳು ಮಾಯ ಅಂತ ಅಂದ್ರೆ ಭಜನೆಯ ಬೆಳಕಿನೊಳಗೆ ವಿಭಜನೆಯ ನೆರಳು ಮಾಯ ಆಗಿ ಹೋಗ್ಬಿಡ್ತದೆ. ಇವತ್ತು ನಾವು ವಿಭಜನೆ ಕಾಣ್ತೀವಿ, ಎಲ್ಲದರಲ್ಲೂ ವಿಭಜನೆ ಕಾಣ್ತೀವಿ. ಈಗ ಅವ್ರೇನು ವೀರಶೈವ ಲಿಂಗಾಯತ ಧರ್ಮ ಅಂತ ಹೇಳಿದಾರೆ, ಅಲ್ಲೂ ವಿಭಜನೆ ನೋಡ್ತೀವಿ, ಪ್ರತಿಯೊಂದರಲ್ಲೂ ವಿಭಜನೆ ನೋಡ್ತೀವಿ. ನನಗೆ ಯೋಗದಲ್ಲಿ ಒಂದು ಮಾತು ಹೇಳಿದ್ರು ನಮ್ಮ ಮೇಡಮ್, ಅದು ನೆನಪಾಗ್ತದೆ. ಇವತ್ತು ನಾವೇನು ವಿಶ್ವ ಭ್ರಾತೃತ್ವ ಅಂತ ಹೇಳಿ ಹೇಳ್ತೀವಿ, ಹೌದಾ? ನಾವೆಲ್ಲ ವಿಶ್ವವೆಲ್ಲ ಒಂದು ಅಂತ, ಬಟ್ ಎಲ್ಲೂ ಇಲ್ಲ, ಹೌದಾ? ಸೊ ಅಲ್ಲಿ ಹೋದರೆ ನಾವು ಅಮೇರಿಕದವ್ರು ಅಂತೀವಿ, ನಾವು ಏಷ್ಯಾದವ್ರು ಅಂತೀವಿ. ಆ ಖಂಡ ಆ ಖಂಡದೊಳಗೂ ನಿಲ್ಲಲ್ಲ ನಾವು, ಖಂಡದಿಂದ ಮತ್ತೆ ಕೆಳಗೆ ಬರ್ತೀವಿ. ಸೊ ನಾವು ಭಾರತೀಯರು, ಪಾಕಿಸ್ತಾನದವರು ಅವ್ರು ಅಂತೇಳಿ ಮತ್ತೆ ಜಗಳ ಆಡ್ತೀವಿ. ಮತ್ತೆ ಹೋಗ್ಲಿ ಭಾರತದಾಗಾರ ನಿಲ್ತೀವ, ಅಲ್ಲೂ ಇಲ್ಲ. ನಾವು ಉತ್ತರ ಭಾರತ ದಕ್ಷಿಣ ಭಾರತ ಅಂತ ಹೋಗ್ಲಿ, ದಕ್ಷಿಣ ಭಾರತದಾಗ ಬಂದರೆ ಅಲ್ಲರ ನಿಲ್ತೀವ, ಅಲ್ಲೂ ಇಲ್ಲ. ನಾವು ಕೇರಳದವರು, ನಾವು ಕರ್ನಾಟಕದಾಗ ಬಂದರೆ ಅಲ್ಲಿ ನಿಲ್ತೀವ, ಉತ್ತರ ಕನ್ನಡ ದಕ್ಷಿಣ ಕನ್ನಡ ಅಲ್ಲಿ ಬರ್ತೀವಿ. ಸೊ ಅಲ್ಲಿ ಬಂದ್ರೂ ಮತ್ತೆ ಜಾತಿಗಳು, 108 ಜಾತಿಗಳು ನಮ್ಮಲ್ಲಿ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್. ಹೋಗ್ಲಿ ಹಿಂದೂಗಳಾಗಿ ಅಲ್ಲರ ನಿಲ್ತೀವ, ಅಲ್ಲೂ ಇಲ್ಲ. ಅಲ್ಲೇ ಲಿಂಗಾಯತರು, ಅವರು ಇವರು, ಬಣಜಿಗರು, ಮತ್ತೊಂದು ಕ್ಯಾಸ್ಟು, ಮಗದೊಂದು, ಇನ್ನೊಂದು ಕ್ಯಾಸ್ಟ್, ಮತ್ತು ಒಂದು ಕ್ಯಾಸ್ಟ್ನ ಮತ್ತೆ 26 ಕ್ಯಾಸ್ಟ್ಗಳು. ಸೊ ಹಾಗಾಗಿ ನಾವು ಇಷ್ಟು ವಿಭಜನೆಯ ನೆರಳು ನಮಗೆ ಕವಿದು ಬಿಟ್ಟಿದೆ ಇವತ್ತು. ಸೊ ಆ ನೆರಳು ಮಾಯ ಆಗ್ತದೆ ಅಂತ. ನೆರಳು ಅಂದರೆ ಕತ್ತಲು, ಹೌದಾ? ಆ ಭಜನೆಯ ಬೆಳಕು ಏನು ಮಾಡ್ತದೆ, ಆ ವಿಭಜನೆಯಿಂದ ಏನು ಕತ್ತಲಾಗಿದೆ ಅಲ್ಲ ಅದನ್ನು ಒಡೆದೋಡಿಸ್ತದೆ ಅಂತ. ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ಹೇಳಿದ್ರು. ಆ ಏನು ನಾವು ಇವತ್ತು ವಿಭಜನೆ ಮೂಲಕ ಏನು ಕತ್ಲನ್ನು ಮಾಡ್ಕೊಂಡಿದ್ವಿ, ಆ ಕತ್ಲನ್ನು ಒಡೆದೋಡಿಸುವಂಥ ಕೆಲಸವನ್ನು, ಆ ಕತ್ತಲನ್ನು, ಕತ್ಲು ಹೋಯ್ತು ಅಂದರೆ ಬೆಳಕು ತಾನೇ ಬರ್ತದೆ, ಹೌದಾ? ಸೊ ಆ ಭಜನೆ ಅಂತಕ್ಕಂಥದ್ದು ಆ ಕೆಲಸವನ್ನು ಮಾಡ್ತದೆ ಅಂತ. ಸೊ ಹಾಡಿಗೆ ಇರುವಂಥ ಒಂದು ಶಕ್ತಿ ಬೇರೆ ಯಾವುದಕ್ಕೂ ಇಲ್ಲ ಅಂತ. ಆ ಭಜನೆ ಮೂಲಕ ನಾವು ಏನೆಲ್ಲ ಬದಲಾವಣೆಗಳನ್ನು ಮಾಡ್ಬೋದು. ಮನಸ್ಸೇ ಇವತ್ತು ಎಲ್ಲದಕ್ಕೂ ಕಾರಣ. ಇವತ್ತೇನು ನಮಗೆ ಇವತ್ತು ದೇಶ ನಾವೆಲ್ಲ ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿದ್ದೀವಿ ಅಂತ ಅದು ಯಾರೂ ನೆಮ್ಮದಿಯಾಗಿಲ್ಲ.
ಇಷ್ಟು ಓಡ್ತಾ ಇದ್ವಿ, ಓಡ್ತಾ ಇದ್ವಿ, ಓಡ್ತಾ ಇದ್ವಿ, ಯಾವುದಕ್ಕೆ ಓಡ್ತಾ ಇದೀವೋ ಗೊತ್ತಿಲ್ಲ. ಇಡೀ ವಿಶ್ವನ ನಾಶದತ್ತ, ವಿನಾಶದತ್ತ ತಗೊಂಡು ಹೋಗುವಷ್ಟು ಓಡ್ತಾ ಇದ್ವಿ ನಾವು. ಮೊನ್ನೆ ಕರೋನಾದಾಗ ಏನಾಗಿತ್ತು, ನಮ್ಮ ದೇಶ ಬಹಳಷ್ಟು ಕರೋನಾ ಟೈಮಲ್ಲಿ ಏನು ಬಹಳ ಸಾಧನೆಗಳಾಗಿವು, ಬಹಳ ಏನು ಓಜೋನ್ ಎಲ್ಲ ಬದಲ ರಿಪೇರಿ ಆಯ್ತು ಅಂತ. ಸೊ ಪ್ರಕೃತಿಯಲ್ಲೆಲ್ಲ ಬಹಳಷ್ಟು ಸುಧಾರಣೆಗಳಾಯ್ತು. ಯಾಕಂದ್ರೆ ನಾವೆಲ್ಲ ಓಡೋದನ್ನ ಬಿಟ್ಟಿದ್ವಿ ಅಂತ, ಕೆಲಸಗಳನ್ನ ಮಾಡೋದು ಬಿಟ್ಟಿದ್ವಿ. ಕಾರ್ಖಾನೆಗಳಾಗಿರ್ಬೋದು, ಮತ್ತೊಂದು ಮಗದೊಂದು ಪ್ರಕೃತಿ ವಿನಾಶ ಮಾಡ್ತಾ ಇದ್ವಿ, ಮನಸ್ಸುಗಳನ್ನ ವಿನಾಶ ಮಾಡ್ತೀವಿ. ಯಾರ ಮನೆಗೆ ಇವತ್ತು ನೆಮ್ಮದಿ ಇಲ್ಲ, ಯಾರು ಕೂಡಿ ಬಾಳೋ.
ದೀಪಗಳನ್ನು ಬೆಳಗ್ತಾ ಇದ್ದೀವಿ. ಆದರೆ ಈ ಒಂದು ದೀಪ ಬೆಳಗಬೇಕು. ಯಾವ ದೀಪ ಅಂತಂದ್ರೆ ಮಹಿಳೆಯರ ಭಜನೆಯ ಒಂದು ಜ್ಞಾನದ ದೀಪ ಬೆಳಗಬೇಕು. ಅದು ಹಾನಗಲ್ಲ ಕುಮಾರೇಶ್ವರರ ದೀಪವನ್ನ ಬೆಳಗಬೇಕು. ಇಂಥ ದೀಪವನ್ನ ನಮ್ಮ ಗವಾಯಿಗಳಾಗಿರ್ತಕ್ಕಂತಹ ಯುವರಾಜ್ ಅಣ್ಣನವರು ಇವತ್ತು ಸಂಗೀತವನ್ನು ಆಡೋದ್ರ ಮುಖಾಂತರವಾಗಿ ಈ ಒಂದು ಭಜನಾ ಮಂಡಳಿಗೆ ಒಂದು ಎಲ್ಲ ರೀತಿಯಿಂದ ನಾವು ಸ್ವಾಗತವನ್ನು ಮತ್ತೊಮ್ಮೆ ಕೋರ್ತಾ ಇದ್ದೀವಿ. ಈಗ ಪ್ರಾರ್ಥನೆ ಗೀತೆಯೊಂದಿಗೆ ನಾವು ಒಂದು ಕಾರ್ಯಕ್ರಮ ಶುರು ಮಾಡೋಣ. ಮಂದಿರದ ತೇರು ಎಷ್ಟು ಉಕ್ಕಿನ ಗಾಲಿಯಾಗಿ ಸಮಾಜವನ್ನು ಬೆಳಗ್ತದೋ ಹಂಗೆ ನಮ್ಮ ಗಂಗಾವತಿ ತಾಯಿ ಅಂದ್ರೆ ಮನಸ್ಸು ಹೆಂಗಾಗಬೇಕಪ್ಪ ಅಂತಂದ್ರೆ ಹಾನಗಲ್ ಗುರುಕುಮಾರೇಶ್ವರ ಭಜನಾ ಮಂಡಳಿ ಅಂತಂದ್ರೆ ಇದು ಉಕ್ಕಿನ ತರ ಒಂದು ದೃಢವಾಗಿರ್ತಕ್ಕಂಥ ಮನಸ್ಸನ್ನು ಇಟ್ಕೋಬೇಕು. ಇಲ್ಲಿ ಬಂದು ಬರಬೇಕು. ಇಲ್ಲಿ ನೋಡ್ರಿ, ಇವತ್ತು ಕನ್ನಡ ಜಾಗೃತಿ ಸಮಿತಿಯವರು ಕೊಟ್ಟಾರ ತಾತ, ಇವತ್ತು ನಮ್ಗೆ ಏನಾರು ಕೊಟ್ಟಿರಂತ ಯಾರಾದ್ರೂ ಬಂದು ಕೇಳ್ಯಾರ? ವಿಜಯ ರಾಯ್ಕರ್ ಸರ್ ಕೇಳಿಲ್ಲ, ಯಾರು ನಮ್ಮ ಹತ್ರ ಏನೂ ಕೇಳಿಲ್ಲ. ಪ್ರೀತಿ ಅವ್ರು ಒಂದು ವಿಜಯ ರಾಯ್ಕರ್ ಸರ್ ಒಂದು ಮಾತಂದಿದ್ರು ನನಗೇನ, ತಾತ ಇದನ್ನ ನಾವು ಕನ್ನಡ ಜಾಗೃತಿ ಸಮಿತಿ ನಾವು ಪ್ರೀತಿಯಿಂದ ಕಟ್ಟಿದ್ದು, ಪ್ರೀತಿಯ ಮನೆ. ಅದನ್ನ ಈ ಪ್ರೀತಿಯ ಮನೆ ನಮಗ ಎಷ್ಟು ಬೆಳಗಿಸ್ಬೇಕು ಅಷ್ಟು ಬೆಳಗಿಸ್ಬಿಟ್ಟಿವಿ. ಆದ್ರೆ ಒಂದು ಕ್ಷಣ ನಮ್ಮ ಒಂದು ವ್ಯವಹಾರಿಕವಾಗಿರ್ತಕ್ಕಂಥ ಜೀವನ ತೊಡಗಿಸಿಕೊಂಡ ಸಂದರ್ಭದಲ್ಲಿ ಮಾಡೋಕ್ಕಾಗಿಲ್ಲ. ಅದಕ್ಕೆ ಪ್ರೀತಿಯಿಂದ ನಿಮ್ಮ ತಂದೆಯವ್ರಿಗೆ ಬಿಟ್ಟು ಕೊಟ್ಟಿವಿ, ಪ್ರೀತಿಯಿಂದ ಸಂಗೀತ ಕಾರ್ಯಕ್ರಮ ಆಗ್ಯಾವ. ಹಿಂಗ ಪ್ರೀತಿಯಿಂದ ಹಲವಾರು ತರವಾಗಿರ್ತಕ್ಕಂಥ ಆಧ್ಯಾತ್ಮ ಕಾರ್ಯಕ್ರಮಗಳು ಆಗಬೇಕಂತೇಳಿ ಅವರಷ್ಟು ಸ್ವಚ್ಛ ಮನಸ್ಸಿಂದ ಕೊಟ್ಟಾರ. ಇವತ್ತು ನೀವು ಯಾರಾದ್ರೂ ಬರಕತ್ತೀರಿ, ಎದಕ್ ಬಂದಿರಂತ ಯಾರಾದ್ರೂ ಕ್ವಶನ್ ಮಾಡಕ್ ಹಾಕ್ತಾರ? ನಾನು ಹಾಕಲ್ಲ, ಅವರು ಹಾಕಲ್ಲ, ಇಲ್ಲಿ ಯಾರು ಹಾಕಲ್ಲ. ಇಲ್ಲಿ ಯಾಕೆ ಹೆಂಗ್ ಬರ್ಬೇಕು? ಪ್ರೀತಿಯಿಂದ ಬರ್ಬೇಕು. ತಡಿ, ಹೆಂಗೈತಿರಪ್ಪ ಅಂತಂದ್ರೆ ನನ್ಗೆ ಹೇಳ್ಬೇಕಂದ್ರೆ ಇಷ್ಟು ವಿಚಿತ್ರ ಅನ್ಸುತ್ತ. ಬರಕತ್ತಿರಮ್ಮ ತಾತ, ಆಯ್ತು ತಾತ, ನಾವು ಬರ್ತೀವಿ, ರೆಡಿಯಾಗಿ ಕುಂತೀವಿ, ಎಲ್ಲರೂ ಬಂದ ಮೇಲೆ ಹೇಳಿಬಿಟ್ರೆ ತಾತ ಬಂದ್ಬಿಡ್ತೀವಿ. ಇದು ಭಾರಿ ಭಾರಿ, ಇದು ನನಗೆ ಹೆಂಗಾಗತ್ ಗೊತ್ತ್ರಿ, ಇದು ಬಹಳಷ್ಟು ಜನ ನಮ್ಮ ತಾಯಿಯಂದ್ರಿಗೆ ಅದು ಎಲ್ಲರೂ ಅಪ್ಪಿ ತಪ್ಪಿ ಡೆಪ್ಯೂಟಿ ಕಮಿಷನರ್ ಆಗ್ಬಿಟ್ಟಪ್ಪ ಅಂತಂದ್ರೆ ನಮ್ಮ ತಾಯಿಯಂದ್ರೆ ಯಾರ ಕೈಗೆ ಸಿಗ್ತಿದ್ದಾರೆ ನೋಡ್ರಿ, ಯಾರ ಕೈಗೆ ಸಿಗ್ತಿದ್ದಿರ್ಲಿಲ್ಲ, ಅಷ್ಟು ಇದಾಗ್ಬಿಟ್ಟೈತೆ. ತಾತ ಆಯ್ತು ತಾತ, ಜಸ್ಟ್ ಬಂದಿದ್ದ ತಾತ, ಮುಖ ತೊಳ್ಕೊಂಬರ್ ಆತ, ಆಯ್ತು ಜಸ್ಟ್ ಟೀ. ಯಾಕೆ ನಿಮ್ಗೆ ಅಷ್ಟೇ ಅರ್ಥ ಐತೆ? ನಮ್ಮ ವಿಚಾರ ಮಾಡ್ಬೇಕಲ್ಲ. ಅಕ್ಕ ಮಹಾದೇವಿ ಅಂತೇಳಿ ಹೇಮರೆಡ್ಡಿ ಮಲ್ಲಮ್ಮ ನೋಡ್ರಿ, ಹೇಮರೆಡ್ಡಿ ಮಲ್ಲಮ್ಮ ಬರೇ ತನ್ನ ಮನೆಗೆ ತಾನೇ ರೆಡ್ಡಿ ಮನೆ ತನಕ ತನ್ನಲ್ಲೇ ತಾನು ಇತ್ಕೊಂಬಿಟ್ಟಪ್ಪ ಅಂತಂದ್ರೆ ಆ ಎಮ್ಮಂದ್ ಹೆಂಗಾಕೆತ್ತು? ಆ ಎಮ್ಮ ಒಂದು ಸಮಾಜಕ್ಕೆ ಬೆಳೆದಿಲ್ಲ ತಾಯಿ. ವಿಚಾರ ಮಾಡ್ಬೇಕಲ್ಲ. ರೆಡ್ಡಿ ಸಮಾಜದ ಮನೆಗೆ ಒಂದು ತೊಲಿ ಬಂಗಾರ ಇರ್ಬೇಕಂತೇಳಿ ಚನ್ನಮಲ್ಲಿಕಾರ್ಜುನನ ಬೇಡ್ಕೊಂಡ್ಲಲ್ಲ, ಅಂತ ಶರಣೆ ನೀವು ಅದಕ್ಕೆ ಆಗ್ಬಾರ್ದು. ವಿಚಾರ ಮಾಡ್ಬೇಕಲ್ಲ ತಾಯಿ.
ಹೌದಲ್ಲ? ಇವತ್ತು ನಮಗೆ ಹೆಂಗಾಗಿದೀವಪ್ಪ ಅಂತಂದ್ರೆ, ಇವತ್ತು ನೋಡ್ರಿ, ಇವತ್ತು ಉಡುಪಿ ಕೃಷ್ಣ ಮಠ ಐತಿ. ಇವತ್ತು ಉಡುಪಿ ಕೃಷ್ಣ ಮಠದಲ್ಲಿ ನೀವು ನೋಡಿದಪ್ಪ ಅಂತಂದ್ರೆ ಅಲ್ಲಿ ಒಂದು ಕಡೆ ಲಲಿತಾ ಸಹಸ್ರನಾಮಳಿ ಪಾರಾಯಣ ಆಗ್ತಿರ್ತೈತಿ, ಒಂದು ಕಡೆ ಭಗವದ್ಗೀತೆ ಪಾರಾಯಣ ಆಗ್ತಿರ್ತೈತಿ, ಒಂದು ಕಡೆ ಭಜನೆ ಆಗ್ತಿರ್ತೈತಿ. ಎಷ್ಟು ಭಜನೆಗ ಹತ್ತತ್ತು ಮಂದಿ ಕುಂತಿರಲ್ಲ ಅಲ್ಲಿ. ಇವತ್ತಿಗೂ ನಾವು ನೋಡ್ತೀವಿ, 50-50 ಜನ ಕುತ್ಕೊಂಡು ಭಜನೆಯನ್ನ ಮಾಡ್ತಾ ಇರ್ತಾರೆ. ಶೃಂಗೇರಿಯ ಶಂಕರ ಮಠ ಇವತ್ತು ಶಾರದಾಂಬೆ ಮತ್ತು ಶಂಕರಾಚಾರ್ಯರು ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಪರಂಪರೆ ಇವತ್ತು ಶಾರದಾ ಮಾತೆ ಎಲ್ಲಿದ್ದಾಳಪ್ಪ ಅಂತಂದ್ರೆ ಶೃಂಗೇರಿಯಲ್ಲಿ ಅದಾಳ ಅಂತ ಅಂತೀವಿ ನಾವು. ಆದರೆ ಬರೀ ಶೃಂಗೇರಿ ಅಷ್ಟೇ ಅಲ್ಲ, ಪ್ರತಿ ಒಂದೊಂದು ಸಬ್ ಬ್ರಾಂಚ್ ಅಂತ ಕರಿತೀವಿ, ಶಾಖಾ ಮಠಗಳು ಎಷ್ಟು ಭಜನೆಯಲ್ಲಿ ಮುಂದುವರೆದ ಇವತ್ತು. ಹೌದು, ನಾನು ಪರಂಪರೆಯ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಇಲ್ಲಿ ಆ ಒಂದು ಶಕ್ತಿ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅಂತ ಶಕ್ತಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆದ್ರೆ ಅಂತ ಶಕ್ತಿಗಳು ಎಷ್ಟು ಪ್ರಬಲವಾಗಿ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ಉಡುಪಿ ಅಂತಂದ್ರೆ ಎಲ್ಲರಿಗೂ ಗೊತ್ತು. ಇವತ್ತು ಗಂಗಾವತಿ ಅಂತಂದ್ರೆ ನಮ್ದು ಭತ್ತ ಐತನ್ನೋದು ಅಷ್ಟೇ ಗೊತ್ತೈತಿ, ಹೌದಾ? ಭತ್ತದ ನಾಡು ಅಂತೇಳಿ ಬೀಚಿ ಪ್ರಾಣೇಶ್ ಹುಟ್ಟಿರ್ತಕ್ಕಂಥ ನಾಡು, ಚನ್ನಬಸವ ತಾತ ಹುಟ್ಟಿರ್ತಕ್ಕಂಥ ನಾಡು. ಇದು ಹೆಂಗ ಆಗಬೇಕಪ್ಪ ಅಂತಂದ್ರೆ ಮುಂದೊಂದಲ್ಲ ಒಂದು ದಿನ ಭತ್ತದ ನಾಡಿನಲ್ಲಿ ಯಾರದಾರಪ್ಪ ಅಂತಂದ್ರೆ ಅಲ್ಲಿ ಹಾನಗಲ್ ಕುಮಾರ ಅಜ್ಜರ ಜ್ಯೋತಿ ಐತಿ, ತಾಯಿ ಅಂದ್ರೆ ಆ ಜ್ಯೋತಿನ ಇಟ್ಟುಕೊಂಡು ಭಜನೆನ ಮಾಡ್ತಾರ ಅನ್ನೋ ಒಂದು ನಿಟ್ಟಿನಲ್ಲಿ ಬೆಳಗಬೇಕಾಗಿದೆ ತಾಯಿ. ನಾವೆಲ್ಲರೂ ವಿಚಾರ ಮಾಡ್ಬೇಕಲ್ರವ. ಅದಕ್ಕಾಗಿ ನೀವೆಲ್ಲರೂ ಮುಂದೆ ಬರಬೇಕು ಆಧ್ಯಾತ್ಮಿಕವಾಗಿ. ನೋಡ್ರಿ, ಇಲ್ಲಿ ಏನಾಗಿದೆಯಪ್ಪ ಅಂತಂದ್ರೆ ಶರಣರೇ ಧರ್ಮವನ್ನ ಕಟ್ಟಬೇಕಂತ ಏನಿಲ್ಲ, ನಿಜವಾಗಿರ್ತಕ್ಕಂಥ ಧರ್ಮವನ್ನ ಕಟ್ಟುವಂತ ಶಕ್ತಿ ಯಾರಿಗೈತಪ್ಪ ಅಂತಂದ್ರೆ ಅದು ತಾಯಂದ್ರಿಗೆ ಇದೆ ಇವತ್ತು. ತಾಯಂದ್ರಿಗೆ ಇವತ್ತು ಹಾನಗಲ್ ಕುಮಾರಾಜ್ಯವರು ಯಾವತ್ತಿಗೂ ಒಂದು ಸ್ತ್ರೀ ಕೂಟ ನಮಸ್ಕಾರವನ್ನು ಮಾಡಿಸ್ಕೊಂಡಿಲ್ಲ, ತಾಯಂದ್ರ ಕೂಟ ನಮಸ್ಕಾರ ಮಾಡಿಸ್ಕೊಂಡಿಲ್ಲ. ಅವ್ರು ಏನಂತಿದ್ರಪ್ಪ ಅಂತಂದ್ರೆ ತಾವು ಎಲ್ಲರವನ್ನ ನೀಲಮ್ಮನ ಸ್ವರೂಪದಲ್ಲಿ ಕಂಡಂತ ಮಹಾನ್ ಚೈತನ್ಯ ಸ್ವರೂಪರ ಅಂತಂದ್ರೆ ಹಾನಗಲ್ ಕುಮಾರಾಜ್ಯರು. ಅಂತ ಹಾನಗಲ್ ಕುಮಾರಾಜ್ಯರಪ್ಪ ಅಂತಂದ್ರೆ ಸಮಾಜದ ಮಗನಾಗಿದ್ರು, ಸಮಾಜದ ಸಂತನಾಗಿದ್ರು, ಸಮಾಜದ ಯೋಗಿಯಾಗಿದ್ರು. ಇವತ್ತು ಬೆಳಗಿದ್ರು. ಇವತ್ತು ಅವ್ರಿಗೆ ಏನಾದ್ರು ಒಂದು ಇಂಗ್ಲಿಷ್ ನಾಲೆಜ್ ಏನಾರು ಇತ್ತಪ್ಪ ಅಂತಂದ್ರೆ ಸ್ವಾಮಿ ವಿವೇಕಾನಂದ್ರ ಇವತ್ತು ಜಗತ್ತನ್ನೇ ಸುತ್ತಿದ್ರು. ಅಜ್ಜೋರಿಗೆ ಏನಾದ್ರು ಇಂಗ್ಲಿಷ್ ನಾಲೆಜ್ ಇತ್ತಪ್ಪ ಅಂತಂದ್ರೆ ಇಡೀ ಜಗತ್ತಿಗೆ ಎಲ್ಲರೂ ಇವತ್ತು ಕುಮಾರನ ಜ್ಯೋತಿ ಗೊತ್ತಾಗ್ತಿತ್ತು ಇವತ್ತು. ಆದರೆ ಅವ್ರು ಮಾಡಿರ್ತಕ್ಕಂಥ ಸೇವೆ ಇವತ್ತು ಯಾರಿಗೂ ಕಣ್ಣಿಗೆ ಕಾಣ್ತಾ ಇಲ್ಲ. ನೀವು ಅನ್ಕೋಬಹುದು ತಾತ ಶರಣೆ ತಾತನ ಹೆಸರಿಡ್ಬೋದಪ್ಪ ಅಂತೇಳಿ. ಹೌದು, ತಾತ ಅದನ, ಶರಣೆ ತಾತ ಅದಾರ, ಚನ್ನಬಸ ತಾತ ಅದಾರ, ಭುವನೇಶ್ವರಿ ತಾತ ಅದಾರ, ಎಲ್ಲರೂ ಅದಾರ ಇವತ್ತು ನಮ್ಮ ಭಾಗದಲ್ಲಿ. ಆದರೆ ಎಲ್ಲಾ ಒಂದು ಶರಣರ ಸಂತರ ಮಹಾಂತರ ಒಂದು ಕಿರೀಟ ಯಾರಪ್ಪ ಅಂತಂದ್ರೆ ಅದು ಹಾನಗಲ್ ಕುಮಾರಾಜ್ಯರು. ಈ ಜ್ಯೋತಿಯನ್ನೇ ನಮಗೆ ಶಾಶ್ವತವಾಗಿರ್ತಕ್ಕಂಥ ಜ್ಯೋತಿಯಾಗಿ ಬೆಳಗಬೇಕಾಗಿರ್ತಕ್ಕಂಥ ಸಂದರ್ಭದೊಳಗ ನಾವೆಲ್ಲರೂ ಬದುಕಬೇಕಾಗಿರ್ತಕ್ಕಂಥದ್ದು.
ಭಜನಾ ಮಂಡಳಿ ಮಾಡ್ಕೋಬೇಕಂತ ಹೇಳಿ ನಮ್ಮ ಶರಣೆ ತಾತವ್ರು ಬಂದರು.
ಯಾಕಂದ್ರೆ ಎಲ್ಲ ಕಡೆ ಎಲ್ಲ ರೀತಿ ಭಜನಾ ಮಂಡಳ ಅದಾವ. ಅಮ್ಮ ನಿಮ್ಮಿಂದ ಆಗಲಿ ನಾವು ಮಾಡೋನು ಅಜ್ಜರ್ದಂದರು. ಮೊನ್ನೆ ಎಲ್ಲ ನಾವು ಒಂದು ತಿಂಗಳಾನುಗಟ್ಲೆ ಕಾರ್ಯಕ್ರಮ ಮಾಡಿದ್ವಿ. ಭಾಳ ಸಡಗರದಿಂದ ಅಜ್ಜವ್ರು ಬಂದಾರ ಅಂತಂದು 3:30ಗೆ ಏಳೋದು, 4ಕ್ಕೆ ಏಳೋದು, ಎಲ್ಲ ರೀತಿಯಿಂದ ಕ್ಲೀನು ಹೂವು ಹಾರ ಹಾಕಿ ಅಜ್ಜವ್ರು ಎಲ್ಲರೂ ಬಂದಾರ ತಾತವ್ರಿಗೆ ಅಂತೇಳಿ ಭಾಳ ಸಡಗರದಿಂದ ಮಾಡಿದೀವಿ. ಹಾಗಾಗಿ ನಾವು ನಮ್ಮ ಭಜನಾ ಮಂಡಳ ಅಂತಂದ್ರೆ ಎಲ್ಲ ದಿಲ್ಲಿ ತನ ಇದು ಸಕ್ಸಸ್ ಆಗಲಿ, ನಮ್ಮ ಗಂಗಾವತಿ ಭಜನಾ ಮಂಡಳ ಹಾನಗಲ್ ಅಜ್ಜವ್ರದಂದ್ರೆ ಫುಲ್ ಫೇಮಸ್ ಆಗಲಿ ಅಂಥೇಳಿ ನಾವೆಲ್ಲರೂ ಅಂದ್ಕೊಂಡು ಮಹಿಳೆಯರೆಲ್ಲ ಮಾಡಿದ್ದೀವಿ. ಆದ್ರೆ ನಮ್ಮ ಮಹಿಳೆಯರು ಮನೆ ಬಿಟ್ಟು ಹೊರಗೆ ಬರೋಕೆ ವಲ್ರು. ಭಜನಾ ಮಾಡೋಣ ಅಂತಂದ್ರೆ ಅವ್ರು ಸೀರಿಯಲ್ ನೋಡಿದೆ ಇದನ್ನು ಮಾಡಿದೆ ಅಂತಂದು ನಾವು ದೊಡ್ಡ ದೊಡ್ಡವ್ರು ದೊಡ್ಡ ದೊಡ್ಡವ್ರು ಎಲ್ಲರೂ ಬರತ್ತೀವಿ. ಈಗ 8 ದಿನ ಆಯಿತು ನಮ್ಮ ಅಜ್ಜರು ಇವತ್ತು ಭಾಳ ಬೇಜಾರು ಮಾಡ್ಕೊಂಡ್ಬಿಟ್ರು ತಾತವರು. ಏನ್ರಮ್ಮ ಇಷ್ಟೊತ್ತಾದ್ರೂ ಯಾರು ಬರೋವಲ್ರಮ್ಮ ಅಂತ ಫೋನ್ ಹಚ್ತಾನ ಅದೇವಿ. ದಯವಿಟ್ಟು, ಯಾಕಂದರೆ ಇಂಥ ಸೇವಾ, ಇಂಥ ಭಕ್ತ, ಅಂಥ ಅಜ್ಜರ ಸೇವಾ ನಾವು ಮಾಡ್ಬೇಕಂದ್ರೆ ನಾವು ಭಾಗ್ಯವಂತರು. ಅಲ್ಲಿಂದ ನಮಗೆ ದಿಲ್ಲಿಲಿಂದ ಮೊನ್ನೆ ಅಜ್ಜರು ಫೋನ್ ಮಾಡಿದ್ರು. ಫೋನ್ ಮಾಡಿ ನಾನೇ ಅವ್ರು ಮಾತಾಡಿದ್ವಿ. ಆಮೇಲೆ ಸ್ಪೀಕರ್ ಇಟ್ಟು ಎಲ್ಲರಿಗೂ ಕೇಳಿಸಿದೀವಿ. ಕೇಳಿ ನಾವು ಏನಂದ್ರು ನೋಡ್ರಿ, ಎಲ್ಲ ನಿಮಗೆ ಏನೇನು ಬೇಕ್ರಮ್ಮ, ಮತ್ತು ಭಜನಾ ಕೋಡ್ ಡ್ರೆಸ್ ಇರ್ತಾವ, ನಿಮಗೆ ಭಜನಾ ದೇವಸ್ಥಾನ ಇರ್ತದೆ, ನೀವೆಲ್ಲ ತಂದು ಮಾಡ್ಕೋಬೇಕು ಅಂತಂದರು. ಅದಕ್ಕೆ ನಾನೇನಂದೆ ನೋಡ್ರಿ ತಾತರ, ಎಲ್ಲ ಇದ್ದು ಬರೋದೇ ಭಾಳ ಕಷ್ಟ ಅದ ರೀ ನಮ್ಮ ಮಂದಿ. ಆಮೇಲೆ ನೀವು ಏನೇ ಈಗ ನಾವು ಕೋಡ್ ಡ್ರೆಸ್ ಬೇಕು, ಕೋಲ್ ಬೇಕು, ತಾಳ ಬೇಕು, ಇವೆಲ್ಲ ಅಂತಂದ್ರೆ ಯಾರು ಬರಂಗೇ ಇಲ್ರಿ ತಾತರ ನನಗೆ, ದಯವಿಟ್ಟು ಮತ್ತೆ ಏನು ತಿಳ್ಕೊಬೇಡ್ರಿ ನೀವು ಅಂತ ಹೇಳಿದೆ ನಾನು ಅವರಿಗೆ. ಅದಕ್ಕೆ ಅವ್ರು ಒಂದೇ ಮಾತಿಗೆ ಏನಂದ್ರೆ, ನೀವು ಇಷ್ಟು ಕ್ಲಿಯರ್ ಮಾತಾಡ್ತೀರಮ್ಮ, ನೀವು ಮಾತಿನ ಕೇಳಿ ನನಗೆ ಹೊಟ್ಟೆ ತುಂಬಿದಂಗೆ ಆತು. ಆದ್ರೆ ಡ್ರೆಸ್ ಕೊಡು ನಾನೇ ಕೊಡ್ತೇನೆ, ಬುಕ್ಗಳು ನಾನೇ ಕಳಿಸ್ತೇನೆ, ಭಜನೆ ಮಾಡೋಕ್ಕೂ ನಾನೇ ಕಳಿಸ್ತೀನಿ, ತಾಳಗಳು, ಕೋಲು, ನಿಮಗೆ ಏನೇನು ಬೇಕು ವ್ಯವಸ್ಥೆ, ನೀವು ಇನ್ನೂ ಏನು ಬೇಕು ಪಿಯ ದಗ್ಗ ಇವೆಲ್ಲ ಡಬ್ಲ ತಗ್ಗ ಇಂಥವೆಲ್ಲನೂ ಕೊಟ್ಟು ಮತ್ತೆ ಹೊಳ್ಳಿ ಒಬ್ಬರು ಗುರುಗಳನ್ನು ನೇಮಕ ಮಾಡಿ ನಾನು ನಿಮಗೆ ಸಂಗೀತವನ್ನು ಕಲಸಕ್ಕೆ ಹೇಳ್ಕೊಡ್ತೀನಿ. ಆಮೇಲೆ ನಿಮಗೆ ಯಾವುದೇ ರೀತಿ ಏನೇ ನನ್ಗೆ ಹೆಲ್ಪ್ ಬೇಕಂದ್ರೆ ನೀವು ಎಷ್ಟೋ ಸರ್ವತ್ನ್ಯಾಗ ಫೋನ್ ಮಾಡಿರಿ, ಅಜ್ಜರಿಗೆ ಹೇಳ್ರಿ, ಶರಣ ತಾತರು ಹೇಳಿದ್ರೆ ಅವರೆಲ್ಲ ಫೋನ್ ಮಾಡ್ತಾರೆ ಕೊಡ್ತಾರ ಅಂತ ನಮಗೆ ಅವತ್ತು ಅಷ್ಟೆಲ್ಲ ಆಶ್ವಾಸನೆ ಕೊಟ್ಟರು. ಆಮೇಲಿಂದ ಇನ್ನೂ ಒಂದು ಹೇಳಿದ್ರು ಅವ್ರು ನಮಗೆ, ಚೆನ್ನಾಗಿ ಸೆಲೆಕ್ಟಾಗಿ ನೀವು ಡ್ರೆಸ್ಸಸ್ ಕೋಡ್ ಇಟ್ಕೊಂಡು ಅಗದಿ ಟೈಮ್ ಟೇಬಲ್ ವ್ಯವಸ್ಥಿತವಾಗಿ ನೀವು ಬರಬೇಕು. ಬಂದರೆ ನಾವು ನೀವು ಚೆನ್ನಾಗಿ ಹಾಡಿ ನೀವು ಎಲ್ಲ ಕಡೆಯಿಂದ ನಮಗೆ ಹಾಡು ತೊಗೊಂಬಂದ್ರೆ ನಮ್ಮ ಹಂಪಿ ಉತ್ಸವ, ಆಮೇಲೆ ಆನೆಗುಂದಿ ಉತ್ಸವ, ಆಮೇಲೆ ದೂರದರ್ಶನ, ಆಮೇಲೆ ಮೈಸೂರು ದಸರಾ, ಧರ್ಮಸ್ಥಳ, ಇಂಥಲ್ಲೆಲ್ಲ ನಾನು ನಿಮಗೆ ಅವಕಾಶವನ್ನು ಕೊಡ್ತೀನಿ. ಯಾಕಂದ್ರೆ ನಮ್ಮ ಹಾನಗಲ್ ಅಜ್ಜರ ಭಜನಾ ಮಂಡಳ ಅಂದ್ರೆ ಫುಲ್ ಫೇಮಸ್ ಆಗಬೇಕು. ಆದರೆ ನನ್ನ ಒಂದು ಕಳಕಳಿ ವಿನಂತಿ ಏನಂದ್ರೆ ಶಿಸ್ತವನ್ನು ಪಾಲನೆ ಮಾಡಬೇಕು, ಆಮೇಲೆ ಟೈಮ್ ಸೆನ್ಸ್ ಇರಬೇಕು. ಆದರೆ ನಾವು 4 ಗಂಟೆ ಅಂತ ಹೇಳಿದ್ದೀವಿ, 6 ಗಂಟೆ ಆದರೂ ಯಾರೂ ಬರಲಿಕ್ಕೆ ರೆಡಿ ಇಲ್ಲ.